ಪವಾಡಗಳ ತಾಣ ಸುರಗಿರಿ ಬೆಟ್ಟ. ಸುರಗಿರಿ ಬೆಟ್ಟದಲ್ಲಿ ತಾಯಿ ಬಂದಿದ್ದೇ ಬಲು ರೋಚಕ.
ಏನು ಅಂತೀನಿ ಅಂದ್ರ, ಇಲ್ಲಿ ನಡೆಯುವಂತದ್ರ ಎಲ್ಲಾ ಮೂಲವೇ ಭಕ್ತರು ರೀ. ಏನು ಅಂದ್ರ, ಶಕ್ತಿ ಪೀಠದಲ್ಲಿರುವ ಶಕ್ತಿ ಮತ್ತು ಭಕ್ತರ ಭಾವದಲ್ಲಿರೋ ಭಕ್ತಿ
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರ್ಗಿಯ ಸುರಗಿರಿ ಸುಕ್ಷೇತ್ರದಲ್ಲಿ ಪವಾಡಗಳ ಮೇಲೆ ಪವಾಡಗಳು ನಡೆಯುತ್ತಲೇ ಇವೆ. ಇಲ್ಲಿಗೆ ಬಂದವರೆಲ್ಲ ಒಳಿತನ್ನ ಕಾಣ್ತಾ ಇದ್ದಾರೆ.
ಅಲ್ರಿ. ಆ ಭಾವನೆಗಾಗಿನೇ ಆ ಶಕ್ತಿ ದೇವತೆ ಅವರಿಗೆ ಆಶೀರ್ವಾದ ಮಾಡ್ತಾಳೆ ಅನ್ನೋದನ್ನ ನಾವು ನಂಬಿದೇವ್ರಿ.
ಯಾವುದೇ ಕಾಯಿಲೆ ಇರಲಿ, ಅದು ಈ ಪುಣ್ಯ ಕ್ಷೇತ್ರದಲ್ಲಿ ವಾಸಿಯಾಗುತ್ತಿದೆ. ವೈದ್ಯರಿಂದ ಸಾಧ್ಯವಾಗದೇ ಇದ್ದದ್ದು ದೇವಿಯ ಕ್ಷೇತ್ರದಲ್ಲಿ ವಾಸಿಯಾಗುತ್ತಿರುವುದು ಯಾವುದೇ ಅಚ್ಚರಿಗಿಂತ ಕಡಿಮೆ ಇಲ್ಲ. ತಾಯಿಗೆ ಶರಣಾಗತಿ ಬಯಸಿ ಬಂದವರು ಸರ್ವ ರೋಗದಿಂದ ಗುಣಮುಖರಾಗ್ತಾ ಇದ್ದಾರೆ. ಹಾಗಾದ್ರೆ ಭುವನೇಶ್ವರಿ ಮಾತೆ ನೆಲೆ ನಿಂತಿರುವ ಸ್ಥಳ ಸುರಗಿರಿ ಬೆಟ್ಟಕ್ಕೆ ತಾಯಿ ಬಂದಿದ್ದು ಬಲು ರೋಚಕ. 7 ಬೆಟ್ಟಗಳನ್ನು ಒಳಗೊಂಡಿರುವ ಬೆಟ್ಟದಲ್ಲಿ ಸುರಗಿರಿಯೂ ಒಂದು. ಈ ಹಿಂದೆ ಸುರರು ತಪಸ್ಸು ಮಾಡಿದ ಪುಣ್ಯ ಭೂಮಿ. ಸುರರು ಹೆಚ್ಚಾಗಿದ್ದ ಸ್ಥಳ ಸುರಗಿರಿ ಆಯಿತು ಎಂದು ಇಲ್ಲಿ ಇರುವವರ ನಂಬಿಕೆ. ಈ ಕುರಿತು ನಿಮ್ಮ TV20 Kannada ವಾಹಿನಿಯ ತಂಡ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ದೇವಿ ಮಹಾತ್ಮೆಯ ಬಗ್ಗೆ ಶ್ರೀ ಲಕ್ಷ್ಮಣ ಗುರುಗಳು ಹೇಳಿದ ಅಚ್ಚರಿಯ ಪವಾಡದ ಮಾತುಗಳನ್ನೊಮ್ಮೆ ನೀವೇ ಕೇಳಿ.
ಓಂ ಸರ್ವಮಂಗಲ ಮಂಗಲೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಆದಿಶಕ್ತಿಯನ್ನು ಸ್ಮರಿಸಿಕೊಳ್ಳುತ್ತಾ ಇಂದಿನ ದಿನವು ಭಕ್ತ ಜನಕ್ಕೆಲ್ಲ ತಿಳಿಸುವ ವಿಷಯ ಏನಂದ್ರೆ ರೀ, ಸುರಗಿರಿ ಬೆಟ್ಟ ಅನ್ನುವಂಥದ್ದು ಇದು ಭಕ್ತರ ಬೆಟ್ಟ ರೀ, ಇದು ಭಕ್ತಿಯ ಬೆಟ್ಟ ರೀ. ಈ ಸನ್ನಿಧಾನ ಇರುವಂತದ್ದು ಏನು ಅಂದ್ರೆ ರೀ, ಇಲ್ಲಿ ನಡೆಯುವಂಥದ್ದು ಭಕ್ತರು ಎಷ್ಟೋ ಜನತೆ ಹೇಳ್ತಾರೆ, ಇದು ಬಹಳ ಪವಾಡ ಅದ, ಬಹಳ ಮಹಿಮೆ ಅದ, ವಿಶೇಷತೆ ಅದ ಅಂತ ಹೇಳ್ತಾರೆ. ಆದ್ರೆ ಈ ಸನ್ನಿಧಾನದ ಒಬ್ಬ ಸೇವಾ ಭಕ್ತರಾಗಿ, ಈ ಸನ್ನಿಧಾನದಲ್ಲಿ ಒಬ್ಬರ ಸೇವಕರಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ ರೀ, ಇದು ಮಹಿಮೆ ಪವಾಡ ಅನ್ನೋದಂತ ನಾನ್ ನಂಬೋದಿಲ್ಲ ರೀ. ಇದನ್ನೇನು ಅಂತೀನಿ ಅಂದ್ರ, ಇಲ್ಲಿ ನಡೆಯುವಂತದ್ರ ಎಲ್ಲಾ ಮೂಲವೇ ಭಕ್ತರು ರೀ. ಏನು ಅಂದ್ರ, ಶಕ್ತಿ ಪೀಠದಲ್ಲಿರುವ ಶಕ್ತಿ ಮತ್ತು ಭಕ್ತರ ಭಾವದಲ್ಲಿರೋ ಭಕ್ತಿ, ಇದೆರಡರ ಸಮ್ಮಿಲನದಿಂದನೇ ಈ ಕ್ಷೇತ್ರದಲ್ಲಿ ನಡೆಯುವಂತದ್ದೆಲ್ಲವೂ ಆಗ್ತಿರೋದೇ ಹೊರತು ರೀ, ಇದೊಂದು ಯಾವುದೇ ಅದ್ಭುತವಾದಂತದ್ದು ಘಟನೆ ಏನಲ್ಲ ಅಂತ ಹೇಳ್ತೀನಿ ರೀ. ಇಲ್ಲೇನಿದೆ ಅಂದ್ರೆ, ತಾಯಿ ಸನ್ನಿಧಾನದ ಮೇಲೆ ಭಕ್ತರು ತಾವು ನಂಬಿಕೆಯನ್ನು ಇಟ್ಕೊಂಡ್ ಬರ್ತಾರೆ. ಆ ತಾಯಿ ಹತ್ತಕ್ಕೆ ಹೋದ್ರೆ ನಮ್ಗೆ ಒಳ್ಳೇದಾಗ್ತದ ಅನ್ನುವಂತ ಭಾವನೆ ಇಟ್ಕೊಂಡ್ ಬರ್ತಾರಲ್ರಿ. ಆ ಭಾವನೆಗಾಗಿನೇನೆ ಆ ಶಕ್ತಿ ದೇವತೆ ಅವ್ರಿಗೆ ಆಶೀರ್ವಾದ ಮಾಡ್ತಾಳೆ ಅನ್ನೋದನ್ನ ನಾವು ನಂಬಿದೇವ್ರಿ. ಅಂದಿನಿಂದ ಇಲ್ಲಿ ತನಕ ಈ ಕ್ಷೇತ್ರದಲ್ಲಿ ಏನು ಅಂದ್ರೆ ರೀ, 2003ರಲ್ಲಿ ಈ ತಾಯಿ ಅಮ್ಮನವ್ರು ಏನ್ ಮಾಡ್ತಾರಂದ್ರ, ಈ ಭಕ್ತರ ಕಲ್ಯಾಣಕ್ಕಾಗಿ ಅವತರಿಸಿ ಈ ಭೂಮಿಗೆ ಬಂದಿದ್ದಾರೆ. ಅಂದಿನಿಂದ ಇಂದಿನ ತನಕವೂ ಅಂದ್ರೆ ಇವತ್ತಿಗೆ 21 ವರ್ಷಗಳ ಹಿಂದ್ಗಡೆ ನಡೆದೈತ್ರಿ. ಅಂದ್ರೆ ಒಂದು ಬಕ್ರೀದ್ ಹಬ್ಬ ರೀ. ಅಮ್ಮನವ್ರು ಇಲ್ಲಿಗೆ ಬಂದು ನೆಲೆ ನಿಂತದ್ದು 2003ರಲ್ಲಿ ಬಕ್ರೀದ್ ಹಬ್ಬದ ದಿನದಂದು 11 ವರ್ಷದ ಒಬ್ಬ ಬಾಲಕನಿಗೆ ಭೇಟಿಯಾಗಿ ಅಜ್ಜಿ ರೂಪದಲ್ಲಿ ಬಂದು ನಾನು ಇಲ್ಲಿ ನೆಲೆಸ್ತೀನಿ ಅಂತ ಆ ಹುಡುಗನೊಂದಿಗೆ ಸಂವಾದ ಮಾಡಿ ಮಾತು ಮಾತು ಹೇಳಿಕೊಂಡು ಏನಾಗ್ತದ ಅನ್ನುವಂಥದ್ದೆಲ್ಲವನ್ನು ತಿಳಿಸ್ತಾಳೆ. ತಿಳಿಸ್ಕೊಂಡು ಬಂದು ಇಲ್ಲಿ ನೆಲೆ ನಿಂತಿದ್ದಾಳೆ. ಈ ಕ್ಷೇತ್ರದಲ್ಲಿ ಏನು ಅಂದ್ರೆ ರೀ, ಯಾವ ಜಾತೀಯತೆ ಆಗ್ಲಿ ಭೇದ ಭಾವಗಳನ್ನೋದಾಗ್ಲಿ ಯಾವುದೂ ಇಲ್ಲ ರೀ. ಇಲ್ಲೇನು ಅಂದ್ರೆ ಭಕ್ತಿಯತೆ ಅಷ್ಟೇ ರೀ. ಇಲ್ಲಿ ಶ್ರೀಮಂತರು ಬಡವರು ಅನ್ನುವಂಥ ಭೇದಗಳಿಲ್ಲದ ಒಂದು ಭವ್ಯ ಕ್ಷೇತ್ರ ಅಂತ ನಾವು ಕ್ಷೇತ್ರದಲ್ಲಾಗಿ ಹೇಳ್ತೇವೆ ರೀ.
ದೇವಸ್ಥಾನ
ಹೆಂಗೆ
ದೇವಸ್ಥಾನ ವಿಶೇಷತೆ ಅಂಬಲಿ ವಿಶೇಷತೆ.
ವಿಶೇಷತೆ ರೀ. ಹಾ, ಈ ಸನ್ನಿಧಾನದಲ್ಲಿ ಸುರಗಿರಿ ಬೆಟ್ಟದಲ್ಲಿ ಮತ್ತು ಭುವನೇಶ್ವರಿ ಅಮ್ಮನ ಸನ್ನಿಧಾನದಲ್ಲಿ ಇರೋ ವಿಶೇಷತೆನೆ ಅಂದ್ರೆ ಏನಂದ್ರೆ ರೀ, ಅನಾರೋಗ್ಯ ಇರುವಂತವರಿಗೆ ಆರೋಗ್ಯವನ್ನು ಅನುಗ್ರಹಿಸುವಂತ ದಿವ್ಯ ಕೇಂದ್ರ ರೀ. ಇದೊಂದು ದಿವ್ಯ ಶಕ್ತಿಯ ಸನ್ನಿಧಾನ ಅಂತ ಹೇಳ್ತಾರೆ. ಯಾಕಂದ್ರೆ ಅಮ್ಮನವರಿಗೆ ಮಾಡುವಂತ ಅಂಬಲಿಯನ್ನೇನದಲ್ಲ ನೈವೇದ್ಯ ಮಾಡಿರುವಂತದ್ದನ್ನ ಭಕ್ತರಿಗೆ ಅದನ್ನೇ ವಿತರಿಸ್ತಾರೆ. ಅದು ಅಂಬಲಿ ಎಲ್ಲ ಔಷಧ ಅಂತ ಭಕ್ತರು ನಂಬಿದ್ದಾರೆ. ಮತ್ತೆ ಒಂದಿಷ್ಟು ಭಕ್ತರ ಭಾವದಲ್ಲಿ ಏನಿದೆ ಅಂದ್ರೆ ಅಂಬಲಿಗೆ ಹೋಗ್ಲಾರ್ದ ರೋಗವೇ ಇಲ್ಲ ಅಂತ ಹೇಳ್ತಾರೆ. ಅದು ಸತ್ಯನೂ ಹೌದು ಅನ್ಸತ್ರಿ. ಯಾಕಂದ್ರೆ ಪ್ರತಿ ವಾರವೂ ಲಕ್ಷಾಂತರ ಜನ ಭಕ್ತರು ಬಂದಾಗ ಎಷ್ಟೋ ಜನತೆ ಹೊತ್ಕೊಂಡ್ ಬರ್ತಾರೆ, ನಡಿಯಕ್ ಆಗ್ಲಾರ್ದವ್ರು ಬರ್ತಾರೆ, ದವಾಖಾನೆಗೆಲ್ಲ ಮಿಕ್ಕಿದಂತವ್ರು ಬರ್ತಾರೆ. ಬಂದು ಅಮ್ಮನಲ್ಲಿ ಬೇಡಿಕೊಂಡು ತಾವು ಅಂಬಲಿನ ಹಾಕಿಸ್ಕೊಂಡು ಹೋದ್ರು ಅಂದ್ರೆ ಅದೇ ಭಕ್ತರು ಮತ್ತ ಬಂದಾಗೈತ್ಲ ನಮ್ಗೆ ಆರಾಮಾಗೈತಿ ಅಂತ ಹೇಳ್ತಾರೆ. ಅವಾಗ ಅನ್ಸತ್ತೆ ರೀ, ಅಂಬಲಿ ಅನ್ನೋದಲ್ಲ ಇದು ಔಷಧ ಅಂತ ತಿಳಿದು ನಂಬಿದ್ದಾರೆ. ಅದಕ್ಕೆ ಈ ಸನ್ನಿಧಾನದಲ್ಲಿ ಇರೋದು ಆರಾಮಿಲ್ಲಾರ್ದಂಥವ್ರಿಗೆ ಅಂಬಲಿ ಪ್ರಸಾದವನ್ನೇ ನೀಡ್ತಾರೆ. ಮದುವೆ ಆಗ್ಲಾರ್ದಂಥವ್ರು ಕಂಕಣ ಕಟ್ಟುವಂತ ಒಂದು ಸೇವೆ ಅದ ರೀ. ಕಂಕಣ ಕಟ್ಟಿ ನನ್ನ ಮದುವೆ ಕಂಕಣ ಭಾಗ್ಯವನ್ನು ಶೀಘ್ರವಾಗಿ ತಂದು ಕೊಡಮ್ಮ ಅಂತ ಬೇಡಿಕೊಂಡು ಕಂಕಣ ಸೇವೆಯನ್ನು ಸಲ್ಲಿಸ್ತಾರೆ. ಮಕ್ಕಳಾಗ್ಲಾರ್ದಂಥವ್ರಿಗೆ ಏನು ಅಂದ್ರೆ ರೀ, ಅಮ್ಮನವರಿಗೆ ತುಂಬಿರುವ ಉಡಿಯನ್ನು ತುಂಬುತ್ತಾರೆ. ತೊಟ್ಲು ಭಾಗ್ಯವನ್ನು ವರ್ಷ ತುಂಬುದ್ರ ಕೊಡಮ್ಮ ಅಂತ ಬೇಡಿಕೊಳ್ಳೋದ್ರಿ ಸನ್ನಿಧಾನದಲ್ಲಿ ನಡೆಯುವಂತದ್ರಿ. ಈ ಸನ್ನಿಧಾನದ ಇನ್ನೊಂದು ನಿಯಮ ಏನು ಅಂದ್ರೆ ರೀ, ಭಕ್ತರು ಹೇಳ್ತಿರೋದ್ರಿ, ಸುರಗಿರಿ ಬೆಟ್ಟಕ್ಕ ಹಿಡಿಯಷ್ಟು ಭಕ್ತಿ ಇತ್ತಂದ್ರೆ ಉಡಿಯಷ್ಟು ವರ ಕೊಡ್ತಾಳ ಅಂತ ಜನಮಾನಸದಲ್ಲಿ ಅದೊಂದು ಮನೆ ಮಾತಾಗಿದೆ ರೀ. ಅದಕ್ಕಾಗಿ ಸನ್ನಿಧಾನದಲ್ಲಿ ಇವಷ್ಟೇ ಅಂತಲ್ಲ ರೀ, ಭಕ್ತರು ತಮ್ಮ ಭಾವದಲ್ಲಿ ಏನು ಬೇಡಿಕೆಯನ್ನು ಇಟ್ಕೊಂಡು ತಮ್ಮ ಸಂಕಷ್ಟಗಳನ್ನ ಹೊತ್ಕೊಂಡು ಸನ್ನಿಧಾನಕ್ಕೆ ಬರ್ತಾರ. ಅವ್ರಿಗೆಲ್ಲರಿಗೂ ಆ ತಾಯಿ ಕಲ್ಯಾಣ ಮಾಡ್ತಾ ಅವ್ರಿಗೆಲ್ಲ ಆಶೀರ್ವದಿಸ್ತಾ ಈ ಕ್ಷೇತ್ರದಲ್ಲಿ ತಾಯಿ ನೆಲೆ ನಿಂತಿದ್ದಾಳೆ.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.